ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾವಿವತ್ತು ತೊಗರಿ ಹೊಲದಲ್ಲಿ ಇದ್ದೀವಿ. ತೊಗರಿ ಕೃಷಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ರೈತ ಆದವನು ಯಾವ ರೀತಿ ತೊಗರಿಯನ್ನು ಬೆಳಿಬೇಕಪ್ಪ ಅಂದರೆ, ಇದು ದೀರ್ಘಾವಧಿ ಬೆಳೆ ಆಗಿರೋದ್ರಿಂದ ನಾವು ಸ್ವಲ್ಪ ಬಿತ್ತನೆ ಸಮಯವನ್ನು ಯೋಗ್ಯವಾದ ಸಮಯದಲ್ಲಿ ನಾವು ಬಿತ್ತಬೇಕಾಗುತ್ತೆ. ಮುಖ್ಯವಾಗಿ ಮೇ ಜೂನಲ್ಲಿ ನಾವು ಬಿತ್ತನೆ ಮಾಡಬೇಕು. ನಾವು ಬಿತ್ತನೆ ಮಾಡೋದಕ್ಕೂ ಮುಂಚೆ ಯೋಗ್ಯವಾದ ಬೀಜಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಸ್ವಲ್ಪ ಲೇಟ್ ಆದರೆ ಜುಲೈವರೆಗೂ ನಾವು ಬಿತ್ತನೆಯನ್ನು ಮಾಡ್ಬೋದು. ಒಂದು ಎಕರೆಗೆ ಇದು ಏನಿಲ್ಲ ಅಂದರೂ 6 kg ಬೀಜವನ್ನು ತಗೊಳುತ್ತೆ. ಬಿತ್ತನೆ ಬೀಜ 6 kg ಬೀಜವನ್ನು ತಗೊಳುತ್ತೆ. ನಾವು ಮೇ ಜೂನಲ್ಲಿ ಎಲ್ಲ ನಾವು ಬಿತ್ತನೆ ಮಾಡಿದರೆ, ನಾವು ಮುಖ್ಯವಾಗಿ ಸಾಲು ಬಿತ್ತನೆ ಮಾಡ್ತೀವಲ್ಲ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರ 1 ಅಡಿ ಇರಬೇಕಾಗುತ್ತೆ. ಯಾಕಂದರೆ ಇದು ತುಂಬ ಹರಡ್ಕೊಳುತ್ತಲ್ಲ, ಹಾಗಾಗಿ 1 ಅಡಿ ಅಂತರ ಇರಬೇಕಾಗುತ್ತೆ. ನಾವೆಲ್ಲಾದರೂ ಜುಲೈಯಲ್ಲಿ ಬಿತ್ತನೆ ಮಾಡಿದರೆ ಒಂದು ಅರ್ಧ ಅಡಿ ಅಂತರ ಇದ್ದರೆ ಓಕೆ, ಏನು ತೊಂದರೆ ಇಲ್ಲ. ಇದು ದೀರ್ಘಾವಧಿ ಬೆಳೆ ಆಗಿರೋದ್ರಿಂದ ಸ್ವಲ್ಪ ನೀಟಾಗಿ ಹೊಲ ಎಲ್ಲ ಹದ ಮಾಡಿಕೊಂಡು ಅಚ್ಚುಕಟ್ಟಾಗಿ ನಾವು ಬಿತ್ತನೆಯನ್ನು ಮಾಡಬೇಕು. ಅದಲ್ಲದೆ ನಾವು ಈ ರೀತಿ ಯಾವುದಾದ್ರೂ ಉಪಬೆಳೆಯನ್ನು ಬೆಳಿಬೋದು. ಯಾಕಂದರೆ ಕಳೆ ಹುಲ್ಲು ಮತ್ತೊಂದು ಬೆಳೆಯೋ ಬದಲು ಈ ಥರ ಅಲಸಂದಿ, ಹೆಸರು ಈ ರೀತಿ ಬೆಳೆಗಳನ್ನು ನಾವು ಬೆಳ್ಕೊಂಡ್ರೆ ಅದು ಕೂಡ ನಮಗೆ ಲಾಭದಾಯಕವಾಗಿ ಇರುತ್ತೆ. ಏನೂ ಇಲ್ಲ, ನಾವು ಇದನ್ನು ಬಿತ್ತನೆ ಮಾಡಿದ ಆದ ಮೇಲೆ ಸರಿಯಾಗಿ ನಾವು ಇದರ ಕಳೆಯ ಹತೋಟಿಯನ್ನು ಮಾಡಬೇಕಪ್ಪ ಅಂದರೆ, ಮುಂಚಿತವಾಗಿ ಬಿತ್ತನೆ ಮಾಡಿದ ಮರುದಿನವೇ ನಾವು ಈಗ ಅನೇಕ ರೀತಿಯ ಕೆಮಿಕಲ್ ಬಂದಿದ್ದಾವೆ ಕಳೆನಾಶಕಗಳು, ಅವನ್ನು ಉಗ್ಬಿಡಬೇಕು. ಉಗ್ಗಿದರೆ ನಾವು ಅದನ್ನು ತುಳ್ಕೊಂಡು ಹೋಗಬಾರ್ದು. ಹಿಮ್ಮುಖವಾಗಿ ನಾವು ಉಗ್ಗಿದರೆ ಅದು ಕಳೆ ಕಂಟ್ರೋಲಿಗೆ ಬರುತ್ತೆ. ನಂತರ ನಾವು ಸ್ವಲ್ಪ ದಿನಗಳಾದ ಮೇಲೆ ಗೊಬ್ಬರ ಎಲ್ಲ ಕೊಡ್ತಿರಲ್ಲ, ರಾಸಾಯನಿಕ ಗೊಬ್ಬರ ಮತ್ತೊಂದು ಎಲ್ಲ ಕೊಟ್ಟಾದಮೇಲೆ ನೀವು ಇನ್ನೊಮ್ಮೆ ಕೂಡ ಕಳೆನಾಶಕ ಅಂತ ಬಂದಿದೆ ಈಗ ತೊಗರಿಗೂ ಕೂಡ, ಅವನ್ನು ಸಿಂಪಡಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ಉತ್ತಮವಾಗಿ ಬೆಳೆದು ಬರುತ್ತೆ. ನೋಡಿ, ಅಲಸಂದಿ ಕೂಡ ಯಾವ ಮಟ್ಟಿಗೆ ಬೆಳೆದಿದೆ ಅಂತ ಗಮನಿಸಿ. ರೈತ 8-8 ಅಡಿ ದಾಯದ ಮಧ್ಯದಲ್ಲಿ ಹಾಕಿದ್ದಾನೆ. ಟ್ಯಾಕ್ಟ್ರ್ ಎಲ್ಲ ಓಡಾಡೋದಕ್ಕೆ ಅನುಕೂಲ ಆಗೋದಕ್ಕೆ ಎಲ್ಲ ಬಿತ್ತನೆ ಮಾಡ್ಕೊಳೋದಕ್ಕೆ ಸರಿಯಾಗಿ ಎಲ್ಲ ಮಾಡ್ಕೊಂಡಿದ್ದಾರೆ. ಈ ರೀತಿ ಹಾಕಿ ಈ ರೀತಿ ಬೆಳೆದಾಗ ರೈತ ಎರಡು ರೀತಿಯ ಲಾಭವನ್ನು ಮಾಡ್ಬೋದು. ಒಂದು ಅಲಸಂದಿಯಿಂದನೂ ಲಾಭ ಮಾಡ್ಬೋದು, ಒಂದು ತೊಗರಿಯಿಂದನೂ ಲಾಭ ಮಾಡ್ಬೋದು. ಹೆಚ್ಚು ಹೆಚ್ಚು ದೂರ ಆದಾಗ ತೊಗರಿ ಇನ್ನೂ ಚೆನ್ನಾಗಿ ಹರಡ್ಕೊಳುತ್ತೆ. ಈಗ ಎಷ್ಟಿದೆಯೋ ಇದರ 3 ಪಟ್ಟು ಇನ್ನೂ ಬೆಳೆಯುತ್ತೆ. ಇದು ಬೆಳೆದ ನಂತರ ಇದು ಚೆನ್ನಾಗಿ ಕಾಯಿ ಹಿಡಿಯುತ್ತೆ. ಅವಾಗ ಸ್ವಲ್ಪ ಔಷಧಿ ಸಿಂಪಡಣೆಯನ್ನು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಹುಳುಗಳು ಮತ್ತೊಂದು ಏನಾದರೂ ಇದ್ದೇ ಇರ್ತವೆ. ಆ ಸಮಯದಲ್ಲಿ ನಾವು ಉತ್ತಮ ರೀತಿಯಲ್ಲಿ ಔಷಧಿಯ ಸಿಂಪಡಣೆಯನ್ನು ನಾವೆಲ್ಲ ನೀಟಾಗಿ ಮಾಡಿಕೊಂಡ್ರೆ ತೊಗರಿ ಗಿಡ ಉತ್ತಮವಾದ ತೊಗರಿಕಾಯಿಗಳನ್ನು ಹಿಡಿಯುತ್ತೆ. ಅದು ಅಲಸಂದಿ ಕೂಡ ಅದೇ ರೀತಿ ಔಷಧಿ ಅದಕ್ಕೆ ಮಾಡ್ಬೇಕಾದ್ರೆ ಅದನ್ನೂ ಮಾಡಿ, ಆಗ ಅದು ಕೂಡ ನಿಮಗೆ ಉತ್ತಮವಾದ ಬೆಳೆಯಾಗಿ ಸಿಗುತ್ತೆ. ನೋಡಿ, ತೊಗರಿ ಕೃಷಿ ಜೊತೆಗೆ ಅಲಸಂದಿಯ ಹೆಸರು ಯಾಕೆ ಬೆಳಿಬೇಕು ಈ ಥರ ಮುಂತಾದ ಬೆಳೆಗಳನ್ನು ಅಂದರೆ, ಇವು ಹೆಚ್ಚು ಎತ್ತರಕ್ಕೆ ಬೆಳೆಯೋದಿಲ್ಲ. ಹಾಗಾಗಿ ಇವು ಯಾವುದೇ ರೀತಿಯ ತೊಂದರೆಗಳನ್ನು ತೊಗರಿ ಗಿಡಕ್ಕೆ ಮಾಡೋದಿಲ್ಲ.
ಇವು ಮತ್ತೆ ಹುಲ್ಲು ಕಸ ಆಗೋದ್ರ ಬದಲು ಇವು ಬೆಳವಣಿಗೆ ಆಗ್ತವೆ. ಈ ರೀತಿಯ ಅನುಕೂಲಗಳಿರ್ತವೆ. ನಾವು ಇವನ್ನೆಲ್ಲ ಬಳಸ್ಕೋಬೇಕಾಗಿರುತ್ತೆ. ನಾವು ಬಿತ್ತನೆ ಮಾಡುವ ಸಮಯದಲ್ಲಿ ಭೂಮಿ ತೇವಾಂಶದಿಂದ ಕೂಡಿದೆಯಾ ಇಲ್ಲ ಅಂದರೆ ನೀವು ಬಿತ್ತನೆ ಬೀಜವನ್ನು ಬೀಜೋಪಚಾರ ಖಂಡಿತವಾಗಿಯೂ ಮಾಡಿ ಬಿತ್ತಿದರೆ ತುಂಬ ಉತ್ತಮ. ಯಾಕೆ ಅಂದರೆ ಅವನ್ನು ನೀರಲ್ಲಿ ಎದ್ದಿ ಕೆಲವೊಂದು ಕೆಮಿಕಲ್ ಬರ್ತಾವೆ, ಅವನ್ನೆಲ್ಲ ಹಾಕಿ ನಾವು ನೀಟಾಗಿ ಬಿತ್ತನೆ ಬೀಜವನ್ನು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದರೆ ಯಾವುದೇ ಕಾರಣಕ್ಕೂ ಹೋಗುಣಿ ಆಗೋದಿಲ್ಲ. ತುಂಬ ಚೆನ್ನಾಗಿ ಸಸಿ ಬೆಳವಣಿಗೆ ಆಗುತ್ತೆ, ರೋಗಮುಕ್ತವಾಗಿರ್ತವೆ. ಇವು ಏನಂದರೆ ಒಂದು ಮಳೆ ಸ್ವಲ್ಪ ಲೇಟ್ ಆದರೂ ಚೆನ್ನಾಗಿ ಹುಟ್ಕೊತವೆ. ಹುಟ್ಟಿದ ಮೇಲೆ ಮಳೆ ಬರ್ತಾ ಹೋಗ್ತಾ ಇರುತ್ತೆ. ಇದು ತುಂಬ ನೀರು ಕೇಳೋಂಥ ಏನು ಬೆಳೆ ಅಲ್ಲ. ಇದು ಹೆಚ್ಚು ನೀರು ಆಗಬಾರ್ದು, ಕಡಿಮೆನೂ ನೀರು ಆಗಬಾರ್ದು. ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಇದು ಬೆಳೆಯುತ್ತೆ. ಒಂದು ಹಂತಕ್ಕೆ ಬೆಳೆದ ಮೇಲೆ ನೀರನ್ನು ಹೆಚ್ಚು ಕೇಳೋದೇ ಇಲ್ಲ ಇದು ತೊಗರಿ ಬೆಳೆ. ಹಾಗಾಗಿ ಕೃಷಿಕರು ಯಾವುದೇ ಕೃಷಿಯನ್ನು ಮಾಡಿ ಜವಾಬ್ದಾರಿಯಿಂದ ಅದರ ಶಿಸ್ತು ಕ್ರಮಗಳನ್ನು ಅನುಸರಿಸಿ ನೀವು ಕೃಷಿ ಮಾಡಿದ್ದೇ ಆದಲ್ಲಿ ತೊಗರಿ ಬೆಳೆಯಲ್ಲಿ ಉತ್ತಮವಾದ ಇಳುವರಿಯನ್ನು ನೀವು ತೆಗಿಬೋದು. ನೋಡಿ, ಈ ರೀತಿ ಎಷ್ಟು ಅದ್ಭುತವಾಗಿ ಸುಂದರವಾಗಿ ಬೆಳೆದಿದ್ದಾರೆ ರೈತ. ಎಲ್ಲ ರೈತರು ಈ ರೀತಿ ಎಲ್ಲ ಮಾಡಿಕೊಂಡು ಈ ರೀತಿ ಉಪಬೆಳೆಗಳನ್ನು ಬೆಳ್ಕೊಂಡು ಅದರಲ್ಲೂ ಲಾಭ ಮಾಡಿ ತೊಗರಿಯಲ್ಲೂ ಲಾಭ ಮಾಡಿ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸ್ಬೋದು. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.